Hi hello welcome back to my Arpitha Madhu vlogs. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ನಾನು ವೀಡಿಯೋ ಬಂದು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲ ಹೊರಟಿದ್ದೀವಿ. ಎಲ್ಲಿಗೆ ಅಂದರೆ ನಮ್ಮ ನಾದಿನಿ ಮನೆಗೆ ಹೊರಟಿದ್ದೀವಿ ಇವತ್ತು. ಏಕೆಂದರೆ ಇವತ್ತು ಸ್ಯಾಟರ್ಡೆ ಮತ್ತು ಸಂಡೇ ರಜೆ ಇತ್ತಲ್ಲ ಹುಡುಗರಿಗೆ, ಅವರು ಕೂಡ ಎಲ್ಲೂ ಹೋಗಿರಲಿಲ್ಲ. ಅದಕ್ಕೆ ಸ್ವಲ್ಪ ಅವ್ರಿಗೂ ಕೂಡ ಜಾಗ ಚೇಂಜ್ ಆಗುತ್ತೆ, ಎಲ್ಲೂ ಹೋಗಲ್ವಲ್ಲ ಜಾಸ್ತಿ, ಅದಕ್ಕೋಸ್ಕರ ಹೋಗಿದ್ದು ಬರೋಣ ಅಂತ ಅಂದ್ಬಿಟ್ಟು ಅಮ್ಮ, ನಾನು ಮತ್ತು ಹುಡುಗರು ನಾಲ್ಕು ಜನನೂ ಹೊರಟಿದ್ದೀವಿ. ಬೈಕಲ್ಲೆಲ್ಲ ಹೋಗಲ್ಲ ಅಲ್ಲಿಗೆಲ್ಲ, ಏಕೆಂದರೆ ನನಗೆ ಆ ಕಡೆ ಎಲ್ಲ ತಗೊಂಡೋಗೋ ಅಭ್ಯಾಸ ಇಲ್ವಲ್ಲ, ಅದಕ್ಕೋಸ್ಕರ ಇಲ್ಲಿ ಬಸ್ಸಲ್ಲೇ ಹೊರಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಸ್ಸಲ್ಲೇ ಹೊರಟಿದ್ದೀವಿ. ಹಾಗೆ ಅಮ್ಮ ಮುಂದೆ ಕೂತಿದ್ರು, ನಾವು ಹಿಂದೆಗಡೆ ಜಾಗ ಇತ್ತಲ್ಲ ಅದಕ್ಕೋಸ್ಕರ ಹಿಂದೆನೇ ಕೂತ್ಕೊಂಡ್ವಿ. ಹುಡುಗರು ಕೂಡ ಮಲಗಿದ್ರು, ಅವರು ಈಗ ಎದ್ರು.
ಅವರ ಏರಿಯಾಕ್ಕೆ ಇನ್ನೊಂದು ಬಸ್ಸಲ್ಲಿ ಹೋಗಬೇಕು.
ಎದ್ಬಿಟ್ಟು ಅಮ್ಮ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದ್ಲು ಅವಳು.
ನಾನು ಮತ್ತು ಪಾಪು ಅವಳು.
ಏಕೆಂದರೆ ಅವಳಿಗೆ ಗೊತ್ತಿಲ್ಲ ಅಲ್ವಾ, ಜಾಸ್ತಿ ಅವಳು ಹೋಗಿಲ್ಲ ಅಲ್ವಾ, ಅದಕ್ಕೋಸ್ಕರ. ಪೂರ್ವಿ ಆದರೆ ತುಂಬ ಜಾಸ್ತಿ ಹೋಗಿದ್ದಾನೆ ಅವ್ರ ಅತ್ತೆ ಮನೆಗೆ, ಇವಳೇನು ಜಾಸ್ತಿ ಹೋಗಿಲ್ಲ. ಅದರಿಂದ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಕೇಳ್ತಾ ಇದ್ಲು. ಹಾಗೆ ಹೊರಟು ಬಂದ್ವಿ. ನಮಗೆ ಬಸ್ ನಮ್ಮೂರಲ್ಲೇ ಕೂಡ ನಮಗೆ ಬಸ್ಸು ಬೇಗ ಸಿಗಲಿಲ್ಲ, ಅಲ್ಲೇ ಕೂಡ ತುಂಬ ಟೈಮ್ ಆಗಿತ್ತು. ಅಲ್ಲೇ ಆಲ್ರೆಡಿ ಫನ್ ಬಂದು ಫೈವ್ ಓ ಕ್ಲಾಕ್ ಆಗಿತ್ತು. ಅಲ್ಲಿಂದ ಬಸ್ ಬಂದು ಬಸ್ಸಲ್ಲಿ ಹೊರಟು ಇಲ್ಲಿಗೆ ಬರೋಷ್ಟ್ರೊಳಗೆ ಸಂಜೆನೇ ಆಗಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ, ಸಂಜೆ ವ್ಯೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇಲ್ಲೆಲ್ಲ. ಹೊರಟಿದ್ದೀವಿ ಈಗ. ಇಲ್ಲಿ ಬಸ್ ಸ್ಟ್ಯಾಂಡ್ ರೀಚ್ ಆದ ತಕ್ಷಣ ಮತ್ತೆ ಇನ್ನೊಂದು ಬಸ್ ಹತ್ತಿ ಹೋಗಬೇಕು. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ನೀವು ವಿಡಿಯೋ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ.
ಅಲ್ಲಿ ಅಲ್ಲಿ ಕುರ್ದೆ ಅಲ್ಲಿ ಕುದ್ದೆ.
ಎಲ್ಲಿ ಕುದ್ರೆ?
ಅಲ್ಲಿ
ಅಲ್ಲಿ.
ಅಲ್ಲಿ ನಿಂತಿದ್ದು ಅದೇ ಅಲ್ಲಿ ಕುದ್ದೆ. ನಾನು ನಿನ್ ಕೊಡ್ತೀನಿ ನಾನು.
ಹಾಗೆ ಬಸ್ ಹತ್ ಆ ಬಸ್ ಸ್ಟ್ಯಾಂಡಿಗೆ ಬಂದು ಮತ್ತೆ ಬಸ್ಸಲ್ಲಿ ಇನ್ನೊಂದು ಬಸ್ ಹತ್ಕೊಂಡು ಅವ್ರ ಏರಿಯಾಗೆ ಬಂದ್ವಿ. ಅಲ್ಲಿಗೆ ಬಂದ ತಕ್ಷಣ ಕಾಲ್ ಮಾಡಿದ್ವಿ. ನಮ್ಮ ನಾದಿನಿ ಕರ್ಕೊಂಬಂದು ನಮ್ಮನ್ನ ಒಂದು ಸಲ ಬಿಟ್ಬಿಟ್ಟು ಮತ್ತೆ ಈಗ ಅಮ್ಮನ ಕರ್ಕೊಂಬರೋಕ್ಕೆ ಅಂತ ಅಂದ್ಬಿಟ್ಟು ಹೋಗಿದ್ದಾರೆ. ಇಲ್ಲಿ ಪಮ್ಮಿ ಮರಿ ತಂದಿದ್ದಾರೆ ಹೊಸದು, ಅದ್ರ ಜೊತೆ ಹುಡುಗರೆಲ್ಲ ಆಟ ಆಡ್ತಾಯಿದ್ರು. ತುಂಬಾ ಚೆನ್ನಾಗಿದೆ ಇದು, ಎಷ್ಟು ಚೆನ್ನಾಗಿದೆ ನೋಡಿ ನೀವೇ, ತುಂಬ ಕ್ಯೂಟಾಗಿದೆ. ಈಗ ಇಲ್ಲಿಗೆ ಬಂದ್ವಿ. ಈಗ ಇನ್ನೊಂದು ಮನೆ ಇದೆಯಲ್ಲ, ಅಂದರೆ ನಮ್ಮ ಅತ್ತೆ ಇದ್ದಾರಲ್ಲ, ಅವ್ರ ತಂಗಿ ಮನೆಗೂ ಕೂಡ ಹೋಗಬೇಕಿತ್ತು. ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಅವರು ಬರಲಿ ಅಮ್ಮನೂ ಕೂಡ ಅಂತ ಅಂದ್ಬಿಟ್ಟು ಇಲ್ಲಿ ವೆಯ್ಟ್ ಮಾಡ್ತಾ ಕೂತಿದ್ವಿ. ಪಾಪು ಜೊತೆ ನಾಯಿ ಮರಿ ಜೊತೆ ಆಟ ಆಡಿಕೊಂಡು ಕೂತಿದ್ವಿ. ಹುಡುಗರು ಕೂಡ ಆಟ ಆಡ್ತಾಯಿದ್ರು. ನಮ್ಮ ಅಮ್ಮಗಂತೂ ತುಂಬಾ ಖುಷಿ ಪಡ್ತಿದ್ಲು, ಎಲ್ಲೋ ಬಂದ್ಬಿಟ್ಟಿದ್ದೀವಲ್ಲ, ಅತ್ತೆ ಮನೆಗೆ ಬಂದ್ಬಿಟ್ಟಿದ್ದೀವಲ್ಲ ಅಂತ ಅಂದ್ಬಿಟ್ಟು ತುಂಬಾ ಖುಷಿ ಪಡ್ತಾಯಿದ್ಲು. ಏಕೆಂದರೆ ಅವ್ಳು ಜಾಸ್ತಿ ಎಲ್ಲೂ ಹೋಗಲ್ವಲ್ಲ, ಅದಕ್ಕೋಸ್ಕರ.
ಏ ಅಮ್ಮ
ಕೊಡ ಕೊಡ ನಾ ಕೊಡ ಕೊಡ ಕೊಡು ಕೊಡಮ್ಮ ಕೊಡು.
ನಡಿ ಕತ್ಲೆ. ಅಲ್ಲಿಂದ ಎಲ್ಲರೂ ಕೂಡ ಹೊರಟಿ ನಮ್ಮ ಅತ್ತೆ ಇದ್ದಾರಲ್ಲ, ಅವ್ರ ತಂಗಿ ಮನೆಗೆ ಬಂದ್ವಿ. ನನ್ನ ನಾದಿನಿ ಮನೆಗೂ ಅವ್ರ ಮನೆಗೂ ಸ್ವಲ್ಪ ದೂ ಸ್ವಲ್ಪ ದೂರನೇ ಇದೆ, ನಡ್ಕೊಂಡೇ ಬಂದ್ವಿ. ಅಲ್ಲಿಗೆ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ, ಅವ್ರ ಮಗ ಕೂಡ ಇನ್ನೂ ಕೆಲ್ಸಕ್ಕೆ ಹೋಗಿದ್ದರು, ಅವ್ರು ಬಂದಿರಲಿಲ್ಲ. ಅವ್ರು ಬಂದಮೇಲೆ ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲೇ ಕೂತ್ಕೊಂಡು ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಹರಟೆ ಹೊಡ್ಕೊಂಡು ಅಲ್ಲೇ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಗೆ ಅವರು ಕೂಡ ಬಂದು ಬಂದಮೇಲೆ ಊಟ ಮಾಡಿಕೊಂಡು ಹೊರಟ್ಬಿಡೋಣ ಒಟ್ಟಿಗೆ ಅಂತ ಅಂದ್ಬಿಟ್ಟು ಇಲ್ಲಿ ಮಕ್ಕಳು ಕೂಡ ಎಲ್ಲರೂ ಆಟ ಆಡ್ತಾಯಿದ್ರು. ಅಮ್ಮ ಯಾರ ಜೊತೆ ಫೋನಲ್ಲಿ ಮಾತಾಡ್ತಾ ಕೂತಿದ್ರು. ಇಲ್ಲಿ ಯಾವ ಥರ ಆಟ ಆಡ್ತಾ ಇದ್ದಾರೆ ಅಂತ ನೀವು ನೋಡ್ಬೋದು. ನನ್ನ ಮಗಳು ಮತ್ತು ಅವ್ರು ನನ್ನ ನಾದಿನಿ ಮಗ, ಇವ್ರು ನನ್ನ ಮಗ, ಮೂರು ಜನ ಸೇರಿಕೊಂಡು ಆಟ ಆಡ್ತಾಯಿದ್ರು. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಪ್ಲೀಸ್ ಸಬ್ಸ್ಕ್ರೈಬರೇ ಆಗ್ತಿಲ್ಲ, ನಾನು ಕೂಡ ಸರಿಯಾಗಿ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ, ಯಾಕೆಂದರೆ ಸ್ವಲ್ಪ ಬ್ಯುಸಿ ಇದ್ದೆ, ಬಟ್ಟೆಗಳು ಸ್ಟಿಚ್ ಮಾಡಬೇಕಿತ್ತು. ಹಾಗೆ ನಾನು ಯಾವ್ಯಾವ ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ ಅಂತ ಕೂಡ ತೋರಿಸ್ತೀನಿ. ಹಾಗೆ ಸ್ವಲ್ಪ ನಾಳೆ ಹೊರಡ್ತೀವಿ, ನಾಳೆ ಹೊರಡುವಾಗ ನಾನು ಸ್ವಲ್ಪ ಶಾಪಿಂಗ್ ಮಾಡೋದಿದೆ, ಶಾಪಿಂಗ್ ಮಾಡ್ಕೊಂಡು ಹೊರಡೋಣ ಅಂತ ಅಂದ್ಬಿಟ್ಟು ನಾಳೆ ಬೆಳಿಗ್ಗೆ ಹೊರಡ್ತೀವಿ. ಹಾಗೆ ಇದು ನೆಕ್ಸ್ಟ್ ಡೇ ವ್ಲಾಗು, ಹಾಗೆ ಇದರಲ್ಲೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ಟೈಮ್ ಬಂದು ಆಲೇ ಸೆವೆನ್ ತರ್ಟಿ ಆಗಿದೆ. ಯಾಕೆ ಸ್ವಲ್ಪ ಲೇಟಾಗಿ ಕೂಡ ಎದ್ದಿದ್ದೀವಿ ಅಂತ. ಮಕ್ಕಳೆಲ್ಲ ಟೆರೆಸ್ ಮೇಲೆ ಆಟ ಆಡ್ತಾಯಿದ್ರು, ಅವ್ರನ್ನ ಕರ್ಕೊಂಬರೋಣ ಅಂತ ಅಂದ್ಬಿಟ್ಟು ನಾನು ಕೂಡ ಮೇಲ್ಗಡೆಗೆ ಬಂದೆ. ಅವ್ರು ಎಷ್ಟು ಕರೆದ್ರೂ ಕೂಡ ಬರ್ತಿರಲಿಲ್ಲ, ಆಟ ಆಡ್ತಾಯಿದ್ರು ಆ ರಿಮೋಟ್ ಕಾರಲ್ಲಿ. ಈಗ ಹೊರಡಬೇಕು, ಅವ್ರನ್ನೂ ಕೂಡ ರೆಡಿ ಮಾಡಿಕೊಂಡು ನಾವು ಕೂಡ ರೆಡಿಯಾಗಿ ಹೊರಡಬೇಕು ಊರಿಗೆ. ಯಾಕೆಂದರೆ ಬೆಳಿಗ್ಗೆಗೆ ಮಕ್ಕಳಿಗೆ ಕಾನ್ವೆಂಟ್ ಇದೆಯಲ್ಲ, ಅದಕ್ಕೋಸ್ಕರ ಹೋಗಲೇಬೇಕು. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ.
ಬತ್ತು ಬತ್ತು, ಇಲ್ಲಿ ಬತ್ತು, ಇಲ್ಲಿ ಬತ್ತು.
ಕುಡಿಲಿ, ನಾನು ಹಾಕ್ತೀನಿ.
ಏಯ್, ಅಲ್ಲೇ ಹಾಕೋ, ಅಲ್ಲೇ ಹಾಕು ಪೂರ್ವಿ.
ಮತ್ತೆ ಇಲ್ಲಿ ಇವ್ರಿಗೊಂದು ಬುಕ್ ಮಾಡಿ ಅಮೆಝಾನ್ ಇಂದ.
ಹ್ಞೂ, ಇದು ಬುಕ್ ಮಾಡಿದ್ದಾ?
ಹ್ಮ್ ಅಮೆಝಾನ್ ಇಂದ.
ಎಲ್ಲಿ? ಅಮೆಝಾನ್. ಸಾಕು, ಕೊಟ್ಬಿಡೆ, ಅಣ್ಣ ಆಡ್ಲಿ, ಪೂರ್ವಿ ಅಣ್ಣ.
ಅಂಕಲ್ ಕಾಲ್ ಅಂತ. ಸಾಕು ಬಾ, ಸಾಕು. ನಂದು ನಂದು.
ಹಾಗೆ ಸಿರಿಮಾಗೆ ತಿಂಡಿ ತಿನ್ನಿಸಿ, ಇದ್ರ ಹೆಸರು ಸಿರಿ ಅಂತ ಕಟ್ಟಿದ್ದಾರೆ. ಅದಕ್ಕೆ ವ್ಯಾಕ್ಸಿನೇಷನ್ ಆಗೈತೆ, ಇನ್ನೊಂದು ವ್ಯಾಕ್ಸಿನೇಷನ್ ಬಾಕಿ ಇದೆ. ಅದಕ್ಕೋಸ್ಕರ ಅದಕ್ಕೆ ಸ್ನಾನ ಏನೂ ಮಾಡ್ಸೋಂಗಿರಲಿಲ್ಲ. ಮಾಮೂಲಿ ಟಿಶ್ಯೂ ಪೇಪರಲ್ಲೆಲ್ಲ ಬಾಯೆಲ್ಲ ಸೀಟಿ ಅದಕ್ಕೆ ತಿಂಡಿ ತಿನ್ನಿಸಿ ಅದನ್ನೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಅದಕ್ಕೋಸ್ಕರ ಅಂತಲೇ ಆಯಿಲ್ ತಂದಿದ್ದರು, ಅದನ್ನು ಹಾಕಿ ಇದು ಮಾಡಿ ಕ್ಲೀನ್ ಮಾಡ್ತಾಯಿದ್ವಿ. ಯಾಕೆಂದರೆ ಸ್ನಾನ ಮಾಡ್ಸೋಂಗಿಲ್ವಲ್ಲ, ಸ್ಮೆಲ್ ಬಂದ್ಬಿಡುತ್ತೆ. ಅದರಿಂದ ಎಲ್ಲ ಕ್ಲೀನ್ ಮಾಡಿ ಅದರಲ್ಲಿ ಇದು ಮಾಡ್ತಾಯಿದ್ರು ಗಾಳೀಲಿ. ಹಾಂ, ಇಲ್ಲಿ ಹುಡುಗರು ಕೂಡ ಆಟ ಆಡ್ತಾಯಿದ್ರು, ಇನ್ನೂ ಕೂಡ ತಿಂಡಿ ತಿಂದಿಲ್ಲ. ಗಿಳಿ ಮರಿ ಕೂಡ ಇದೆ ನೋಡಿ ಎಷ್ಟಿದೆ ಅಂತ. ತುಂಬ ಚೆನ್ನಾಗಿ ಏನು ಸೌಂಡ್ ಮಾಡಲ್ಲ, ತುಂಬ ನೀಟಾಗಿರ್ತವೆ, ತುಂಬ ಚೆನ್ನಾಗಿತ್ತು. ಈಗ ಅದೇ ತಿಂಡಿ ಕೂಡ ರೆಡಿಯಾಗಿದೆ. ಪಲಾವ್ ಮಾಡಿದ್ದಾರೆ ತಿಂಡಿಗೆ, ತಿಂದ್ಕೊಂಡು ಈಗ ಹೊರಡ್ತಾ ಇರೋದೆ. ಏಕೆಂದರೆ ನಾವು ಇಲ್ಲಿಂದ ಬಸ್ ಹತ್ಬೇಕಲ್ಲ, ಅಲ್ಲಿಗೆ ಸಿಟಿ ಒಳಗಡೆ ಹೋಗೋಷ್ಟ್ರೊಳಗೆ ಹಾಫ್ ಆನ್ ಅವರ್ ಬೇಕು. ಅದರಿಂದ ಬೇಗ ರೆಡಿ ಆಗಿಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಮಕ್ಕಳೆಲ್ಲ ಕೂಡ ಆಟ ಆಡ್ತಿದ್ರು. ಅವ್ರಿಗೂ ಬೇಗ ಬೇಗ ತಿನ್ನಿಸ್ಬಿಟ್ಟು ಬೇಗ ಬೇಗ ರೆಡಿ ಆಗಿಬಿಟ್ಟು ಹೊರಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಆಟ ಆಡ್ತಾ ಇದ್ದಾರೆ ನೋಡಿ ಎಲ್ಲನೂ. ಅವ್ರಿಗೆ ಹೊರಡೋಕ್ಕೆ ಮನಸ್ಸಿಲ್ಲ, ಆದರೂ ಕೂಡ ಹೊರಡಲೇಬೇಕು. ಏಕೆಂದರೆ ನಾಳೆ ಕಾನ್ವೆಂಟ್ ಇದೆ ಹುಡುಗರಿಗೆಲ್ಲ, ಅದಕ್ಕೋಸ್ಕರ ನಾವು ಕೂಡ ತಿಂಡಿ ತಿಂದ್ಕೊಂಡು ರೆಡಿಯಾಗಿ ಕೂತಿದ್ದೀವಿ. ಹುಡುಗರು ಕೂಡ ರೆಡಿಯಾಗಿ ಕೂತಿದ್ದಾರೆ, ಹೊರಡೋದೇ ಈಗ. ಅವ್ರಿಗೆ ಹೊರಡೋಕ್ಕೆ ಮನಸ್ಸಿಲ್ವಲ್ಲ, ಎಲ್ಲ ಆಟ ಆಡಿಕೊಂಡು ಕೂತಿದ್ದಾರೆ. ನಾವು ಕೂಡ ಈಗ ಹೊರಟ್ವಿ. ಬಸ್ ಸ್ಟಾಪ್ಗೆ ಹೋಗ್ತಾ ಇದ್ದೀವಿ ಈಗ. ಬಸ್ ಸ್ಟಾಪಲ್ಲಿ ಹೋಗಿ ಬಸ್ ಹತ್ತಬೇಕು, ಸಿಟಿ ಒಳಗಡೆ ಹೋಗಬೇಕು. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಏಕೆಂದರೆ ಪ್ಲೀಸ್ ಸಬ್ಸ್ಕ್ರೈಬರೇ ಆಗ್ತಿಲ್ಲ. ನಾನು ಸಬ್ಸ್ಕ್ರೈಬ್ ಮಾಡಿದಷ್ಟು ನನಗೂ ವೀಡಿಯೋಸ್ ಮಾಡಬೇಕು ಅಂತ ಅನಿಸುತ್ತೆ. ಅದರಿಂದ ಈಗ ಬಸ್ ಸ್ಟ್ಯಾಂಡ್ಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ ನಾನು ಮತ್ತು ಅಮ್ಮ. ಹುಡುಗ್ರನ್ನ ಕರ್ಕೊಂಡೋಗಿದ್ದಾರೆ ಗಾಡೀಲಿ, ಅವ್ರನ್ನ ಬಿಟ್ಬಿಟ್ಟು ಬಂದು ನಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಾರೆ.
ಅಮ್ಮ ಅಮ್ಮ ಅಮ್ಮ, ಇದು ಇದು ಬೆಳಕೇನ ಇದು?
ಹ್ಞೂ ಹಾಂ ಹಾಂ, ಬೆಳ್ಳಕೆರೆನಾ ಇದು?
ಮತ್ತೆ ಮೈಸೂರು ಮೈಸೂರು
ಮೈಸೂರು ಮೈಸೂರು
ಮೈಸೂರು
ಮೈಸೂರು.
ಊರಲ್ಲಿ ಅಮ್ಮ, ಅಲ್ಲಿ ಬರ್ಬೇಕಲ್ಲ ಹಂಗ ಅನ್ಸುತ್ತೆ ಅಮ್ಮ.
ಹಾಂ,
ಇಲ್ಲಿ ಎಲ್ಲ ಹೆಂಗವ ಇಲ್ಲಿ? ಅಮ್ಮ, ಇಲ್ಲಿ ಇಲ್ಲೂ ಆಫೀಸ್ ಬಂದಿದ್ದವಾ?
ಅಲ್ಲೂ ಕೂಡ ಹೋದ ತಕ್ಷಣ ಕೂಡ ಬಸ್ ಬಂತು. ಬಸ್ ಹತ್ತಿ ಮತ್ತು ಸಿಟಿ ಕಡೆ ಬಂದ್ವಿ. ಸಿಟಿಗೆ ಬಂದ್ವಿ, ಒಂದು ಬಟ್ಟೆ ತೊಗೋಬೇಕಿತ್ತು ನಮ್ಮ ರಿಲೇಷನವ್ರು ಯಾರಿಗೋ, ಅವ್ರಿಗೆ ಬಟ್ಟೆ ತೊಗೊಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಶರ್ಟ್ಗಳು ಚಾಯ್ಸ್ ಮಾಡ್ತಾಯಿದ್ದೀವಿ. ಕಲರ್ಸ್ ಯಾವ್ಯಾವ ಕಲರ್ಸ್ ಬೇಕು ಅಂತ ಹಾಕಿದ್ರು. ನಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೆ ಆ ಕಲರ್ ತೊಗೋತಾ ಇದ್ದೀವಿ. ಅಮ್ಮ ಇಲ್ಲಿ ಸೆಲೆಕ್ಟ್ ಮಾಡ್ತಾ ಇದ್ದಾರೆ ಯಾವ ಕಲರ್ ಬೇಕು ಅಂತ. ಪಂಚೆ ಮತ್ತು ಶರ್ಟು ಬನಿಯಾನು ಎಲ್ಲ ಬೇಕಿತ್ತು. ಅದಕ್ಕೆ ಜೆಂಟ್ಸ್ ಅಂಗಡಿಗೆ ಬಂದಿದ್ವಿ, ತಗೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ತಗೋತಾ ಇದ್ದೀವಿ. ತುಂಬ ಕೂಡ ಚೆನ್ನಾಗಿತ್ತು ಶರ್ಟ್ಗಳು ಇಲ್ಲಿ. ಹಾಗೆ ಮಕ್ಳಿಗೂ ಕೂಡ ಬಟ್ಟೆ ತೊಗೋಬೇಕಿತ್ತು, ಅವ್ರಿಗೂ ಕೂಡ ಬಟ್ಟೆ ಎಲ್ಲ ತೊಗೊಂಡು ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದು ಟೀ ಶರ್ಟು ಮತ್ತು ಪ್ಯಾಂಟ್ಗಳು ಬೇಕಿತ್ತು ಅವ್ರಿಗೆ ಡೈಲಿ ಯೂಸ್ಗೆ, ಅದನ್ನೆಲ್ಲ ತಗೊಂಡು ಈಗ ಹಾಗೆ ನಾನು ಇನ್ನೊಂದು ವೀಡಿಯೋದಲ್ಲಿ ತೊ ನಾನು ಯಾವ್ಯಾವ ಥರ ಬಟ್ಟೆ ತೊಗೊಂಡ್ವಿ ಅವ್ರಿಗೆ ಡೈಲಿ ಯೂಸ್ಗೆ ಅಂತ ತೋರಿಸ್ತೀನಿ. ತುಂಬಾ ಚೆನ್ನಾಗಿತ್ತು, ತುಂಬ ಕೂಡ ಕಮ್ಮಿ ಬೆಲೆಯಲ್ಲೂ ಕೂಡ ಸಿಕ್ತು. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಹಾಗೆ ಇನ್ನೊಂದು ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye, see you, lots of love you.